ಅವನೇನೋ ಮೆಂಟಲ್ ಕೇಸು ಅವನು ಮಾತಾಡ್ತೀರಿ ಅವನು ಎಲ್ಲ ಅವನಿಗೆ ಏನು ಬೇಕಾದ್ರು ಮಾತಾಡ್ತಾರ ಮಾತಾಡ್ತಾನೆ ನನಗೆ ನಿಮ್ಮ ಬಗ್ಗೆ ನನಗೆ ಭಾಳ ಅನುಕಂಪ ಆಗ್ತಾ ಇದೆ ನೀವೆಲ್ಲ ಭಾಳ ವಿದ್ಯಾವಂತಿದ್ದೀರಿ ಪ್ರಜ್ಞಾವಂತಿದ್ದೀರಿ ನಿಮ್ಮ ಚಾನೆಲ್ಗಳಲ್ಲಿ ನಿಮ್ಮ ಪೇಪರ್ಗಳಲ್ಲಿ ಎಲ್ಲ ನಿಮಗೆಲ್ಲ ಒಂದು ಇಮೇಜ್ ಭಾಳ ಮುಖ್ಯ ಯಾರು ಏನೇನೋ ಆಗ್ತಾರೆ ಅಂತ ಅಷ್ಟೆಲ್ಲ ದೊಡ್ಡ ನ್ಯೂಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಇಮೇಜ್ ಏನಾಗಬೇಕು ಏನಾದ್ರು ಸತ್ಯ ಏನಾದ್ರು ಇದೆಯಾ ಇಲ್ಲ ಈಗ ನಾನು ನಿಮ್ಮ ಮಾಧ್ಯಮದವ್ರಿಗೆ ಯಾರೋ ಒಬ್ಬ ಹೇಳ್ಬಿಡ್ತಾನಪ್ಪ ನಿಮ್ಮ ಮಾಧ್ಯಮಕ್ಕೆ ನೂರು ಕೋಟಿ ಕೊಟ್ಬಿಟ್ಟಿದ್ದಾನೆ ಹಾಕ್ಬೇಡ ಅಂತ ನೀವು ಹಾಕೋಕೆ ಆಗ್ತದಾಗೋಣ ಯಾರು ವಿ ಬ್ಲೇಮ್ ಎನ್ಯೂ ಅಂತ ಏನೋ ಒಂದು ಆಧಾರ ಬೇರೆ ಇರ್ಬೇಕಾರೆ ಅದಕ್ಕೆ ಬಿಡಿ ನಾನು ಅವನ ಬಗ್ಗೆ ನಾನು ಇಲ್ಲ ನೀವು ನಿಮ್ಮೊಂದು ಇಷ್ಟು ದೊಡ್ಡ ರೆಪ್ಯುಟೇಷನ್ ಇರುವಂಥ ಮೀಡಿಯಾ ಒಗ್ ಫೇಲಿಂಗ್ ಈ ವಿಚಾರದಲ್ಲಿ ಅಂತ ನನಗೆ ಬಾಯ್ ಬೇಜಾರಾಗ್ತದೆ ಫ್ರಂಟ್ ಪೇಜಲ್ಲಿ ನ್ಯೂಸ್ ತಗೊಂಡಿದೀರ ಕೆಲವರು ಆಮೇಲೆ ದೊಡ್ಡ ನ್ಯೂಸ್ ಏನೋ ಬಾಂಬ್ ಸೇರಿಸ್ಬೇಕು ಅಂತ ಹೇಳ್ತಾ ಹಾಂ ತಲೆ ಕೆಟ್ಟವ್ರ ಹಾಸ್ಪಿಟ್ಲ್ ಸೇರಿಸ್ಬೇಕಾದ್ರೆ ಈ ಥರ ಮಾಡ್ಕೊಂಡು ನನಗೆ ಅವನ ಬಗ್ಗೆ ಏನು ಅನುಕಂಪ ಆಗ್ತಾ ಇಲ್ಲ ನಿಮ್ಮ ಬಗ್ಗೆ ಭಾಳ ಬೇಜಾರಾಗ್ತಾ ಇದೆ ಏನಾಗಿದೆ ನಿಮ್ಮ ಚೀಫ್ ನಿಮ್ಮ ಮೀಡಿಯಾಗಳಲ್ಲಿ ಯಾಕೆ ಈ ರೀತಿ ನಾವು ಗಂಭೀರವಾಗಿ ತಗೊಳ್ಳೋದಕ್ಕೆ ಕಾರಣ ನಿಮ್ಮ ಒಂದು ಮಾತುಕತೆ ಒಂದು ಇದಾಗಿರ್ಬೋದಲ್ಲ ನೀವು ಆ ವ್ಯಕ್ತಿನ ಒಂದ್ ಸ್ವಲ್ಪ ಯಾರು ಇಲ್ಲ ಅನ್ಬಿಟ್ಟು ನೀವು ಯಾತ್ರಿ ನಾನು ನಾಡಸ್ಬೇಕು ರೀತಿ ನಾನೊಬ್ಬ ಡೆಪ್ಯೂಟಿ ಸಿಎಂ ನನ್ನ ಹತ್ರ ನೂರ್ ಜನ ಅಪ್ರೋಚ್ ಮಾಡ್ತಾರೆ ಒಳ್ಳೆಯವರು ಮಾಡ್ತಾರೆ ಕೆಟ್ಟವರು ಬರ್ತಾರೆ ಇನ್ನೊಂದು ಪಬ್ಲಿಕ್ ಫಿಗರ್ ನನ್ನ ಬರ್ತಾರೆ ನಾನು ಬರ್ತೀನಿ ನನ್ನ ಹತ್ರ ಮಾತಾಡ್ತೀನಿ ಅನ್ನೋ ನಾನು ಯಾರು ಇಲ್ಲ ಅಂತ ಹೇಳ್ತಾರೆ ಏನು ತೆಂತ ಬರ್ತಾರೋ ನನಗೆ ಗೊತ್ತಿಲ್ಲ ಎಲ್ಲರೂ ಬರ್ತಾ ಇರ್ತಾರೆ ನನ್ನ ಹತ್ರ ನೀವು ಬರ್ತಾ ಇರ್ತೀರಿ ನೀವು ಮೀಡಿಯಾ ಒಂದು ಇಟ್ಕೊಂಡು ಬರ್ತೀರಿ ಒರಿಜಿನಲ್ ಮೀಡಿಯಾನೋ ಡೂಪ್ಲಿಕೇಟ್ ಮೀಡಿಯಾ ಯಾರು ಗೊತ್ತು ನನಗೆ ಈಗ ಯಾವುದೋ ಒಂದು ಪಬ್ಲಿಕ್ ಟಿ ವಿ ಅಂತ ಇಟ್ಕೊಳ್ತೀರೋ ಪಿ ಟಿ ಅಂತ ಇಟ್ಕೊಳ್ತೀರೋ ಟಿ ವಿ ನೈನ್ ಅಂತ ಇಟ್ಕೊಳ್ತಿರೋ ಇಟ್ಕೊಂಡು ಬಂದರೆ ನೀವು ಟಿ ವಿ ನೈನ್ ರಿಪೋರ್ಟ್ರು ಒರಿಜಿನಲ್ ರಿಪೋರ್ಟ್ರು ಡೂಪ್ಲಿಕೇಟ್ ರಿಪೋರ್ಟ್ರು

ಅಲ್ಲಿ ಮೂನಾಕ್ ಇಲ್ಲ ಒಬ್ಬನೇ ರಿಪೋರ್ಟ್ ಕೆಲಸ ಕೊಟ್ಬಿಟ್ಟವ್ರೆ ನಂಗೆ ಗೊತ್ತಿಲ್ಲ ಸಂಬಳಕ್ಕೆ ಕಡಿಮೆ ಸಂಬಳಕ್ಕೆ ಒಬ್ಬನ ಕೇಳ ಎಲ್ಲಾ ಚಾನಲ್ ಜೊತೆ ಮಾತನಾಡಿದ ಯಾರು ನಮ್ಮನ್ನ ಬಂದು ಪಾಲಿಟಿಷಿಯನ್ ಅಂದ ಮೇಲೆ ನನ್ನ ಸ್ಟೇಟಸ್ಗೆ ನನ್ನ ಪೊಸಿಷನ್ಗೆ ಸಾವಿರಾರು ಜನ ಬಂದು ಭೇಟಿ ಮಾಡ್ತಾರೆ ಯಾರು ಬರ್ತಾರೋ ಅವ್ರು ಯಾವ ಉದ್ದಲ್ಲಿ ಯಾವ ಆ ವಿದ್ಯೋಗ ಯಾರು ನಾನೇನು ತಪ್ಪು ಮಾತಾಡಿಲ್ಲ ಮಾಡಕ್ಕೆ ಹೋಗಿಲ್ಲ ತಲೆನೂ ಕೆಡ್ಸ್ಕೊಳಕ್ ಹೋಗಿಲ್ಲ ನನಗೆ ಬೇಡಕ್ಕೆ ಬೇಕಾದಷ್ಟು ಟೈಮ್ ಇದೆ ನನಗೆ ಬೇರೆ ಬೇರೆ ಕೆಲಸಗಳಿದೆ ಇಲ್ಲ ಸರ್ ನೀವು ಜವಾಬ್ದಾರಿಯಿಂದ ಸ್ಥಾನದಲ್ಲಿ ಈ ತರ ಆಪಾದನೆ ಮಾಡ್ತಾನೆ ಅಂದಮೇಲೆ ಅದನ್ನ ಏನಾದ್ರು ತನಿಖೆ ಅಥವಾ ಅಂದ ಮೇಲೆ ಮನ ನಷ್ಟ ಮುಖದ ಅಲ್ಲಪ್ಪ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ ಕೆಲವ್ರಿಗೆ ಮಾರ್ಕೆಟ್ ನೀವು ಬರೀತೀರ ನೀವು ಅಂತ ಅದಕ್ಕೆ ಉಪಯೋಗಿಸ್ಬಿಟ್ಟಾರೆ ಅದಕ್ಕೆ ನಾನು ಹಾಕ್ತಾರೆ ಕಲ್ಸ್ಕೊಳ್ತಾರೆ